ನೋಡಿ, ಈ ಥರ ಇರುತ್ತಾ
ಹಾಂ,
ಈ ಥರ ಇರುತ್ತಾ?
ಇದನ್ನ?
ಇದನ್ನು ಮಾಡ್ಕ್ಯ ವಿಡಿಯೋನ.
ಹ್ಮ್. ನೋಡಿ, ಈ ಥರ ಒಳಗಡೆ ಇರ್ತೈತೆ ಅದು.
ಹಾಂ,
ಕಳ್ಸ್ಕೊಂಡು ಬಿದ್ದಾಗ ಈ ಥರ.
ಕಳ್ಸ್ಕೊಂಡ್ ಬಿದ್ದಾಗ ಹಿಂಗೆ ಪೈಪಿಗೆ ಲಾಕ್ ಮಾಡಿದ್ರೆ ಈ
ಕಳ್ಸ್ಕೊಂಡ್ ಬಿದ್ದಾಗ ಹಿಂಗೆ ಹಿಂಗೆ ಸ್ಟ್ರೈಟ್
ಹಾಂ,
ಥರ ಈ ಥರ ಲಾಕ್ ಆಗುತ್ತೆ.
ಆಗಿರುತ್ತಾ?
ಹ್ಞೂ, ಆ ಥರ ಲಾಕ್ ಆಗುತ್ತೆ.
ಆ ಥರ ಲಾಕ್ ಆಗುತ್ತೆ.
ಆವಾಗ ಎತ್ಕೊಳೋದು.
ಹಾಂ, ಎತ್ಕೊಳ್ಳೋದು.
ಹ್ಞೂ
ಮೋಟ್ರ್ ಪೈಪ್ ಎಲ್ಲ ಬರ್ತಾವೆ.
ಇಷ್ಟೇ.
ಹ್ಞೂ
ಉಲ್ಟಾ
ಮೋಟ್ರು, ಪೈಪು, ಕೇಬಲು ಎಲ್ಲ ಹೊರಗೆ ಬರ್ತಾವೆ.
ಎಲ್ಲ ಹೊರಗೆ ಬರ್ತವೆ.
ಫ್ರೆಂಡ್ಸ್ ನೋಡಿ, ನೀವು ಇವಾಗ ನೋಡ್ತಾ ಇರೋದು ತ್ರೀ ಫೇಸ್ ಮೋಟ್ರು. ಅಂದರೆ ಇದು ಜಾಮ್ ಆಗಿ ಒಂದು ಎರಡು ವರ್ಷ ಆಗಿದೆ. ಜಾಮ್ ಆಗಿ ಎರಡು ವರ್ಷ ಆಗಿದೆ ಅಂತ ನೀರು ಬರ್ತಾ ಇದೆ ಅಂತ ಅನ್ಕೋಬೇಡ್ರಿ. ಇದು ಬೇರೆ ಮೋಟ್ರಿಂದ ಈ ಇದಕ್ಕೆ ಅಂದರೆ ಡೌನ್ ಇರೋದ್ರಿಂದ ಇಲ್ಲಿ ಜಾಮ್ ಆಗಿರೋ ನೀರು ಹೊರಗಡೆ ಬರ್ತಾ ಇದೆ. ಅಂದರೆ ಈ ಮೋಟ್ರನ್ನ ಇವಾಗ ಎತ್ತಬೇಕು. ಇದನ್ನ ಎರಡು ವರ್ಷದಿಂದ ಜಾಮ್ ಆಗಿದೆ. ಆಮೇಲೆ ಇನ್ನೊಂದು ಮುಖ್ಯವಾದ ಮುಖ್ಯವಾದ ವಿಷಯ ಏನಪ್ಪಾ ಅಂತಂದರೆ, ಇಲ್ಲಿ ಇದಕ್ಕೆ ಹಾಕಿರೋದು ಪ್ಲಾಸ್ಟಿಕ್ ಪೈಪು, ಆಶೀರ್ವಾದ್ ಪೈಪ್ ಅಂತ ಬರ್ತಾವಲ್ಲ, ಅದು ಪೈಪ್ ಹಾಕಿರೋದು. ನೋಡಿ, ಈಗ ಇದು ಮಿಷಿನ್ ಎಲ್ಲ ರೆಡಿ ಇದೆ, ಎತ್ತೋಕಂತ ಬಂದಿದ್ದಾರೆ. ಇದು ಗ್ರಾಮ ಪಂಚಾಯತಿ ಕುಡಿಯೋ ನೀರಿಂದು ಮೋಟ್ರ್ ಇದು. ಇದನ್ನ ಇವಾಗ ಎತ್ತೋಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ನಿಮಗೆ ಏನು ಏನು ತಿಳಿಸ್ಬೇಕು ಅಂತಿರೋದು ಏನಪ್ಪಾ ಅಂತಂದ್ರೆ, ಕಬ್ಬಿಣದ ಪೈಪು ಮತ್ತು ಪ್ಲಾಸ್ಟಿಕ್ ಪೈಪು ಇವೆರಡನ್ನ ಯಾವುದು ಬೆಸ್ಟು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇರೋದು ಪ್ಲಾಸ್ಟಿಕ್ ಪೈಪು. ಇದು ಎತ್ತೋಕೆ ಬರುತ್ತಾ, ಇದೇನಾದ್ರು ತೊಂದರೆ ಆಗುತ್ತಾ, ಈ ಕಬ್ಬಿಣದ ಪೈಪ್ ಬೆಸ್ಟಾ ಅಥವಾ ಪ್ಲಾಸ್ಟಿಕ್ ಪೈಪ್ ಬೆಸ್ಟಾ ಅಂತ ಈ ವಿಡಿಯೋದಲ್ಲಿ ನಮಗೆ ಲೈವ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲೆಕ್ಟ್ರಿಷಿಯನ್ನು ಎಲೆಕ್ಟ್ರಿಕಲ್ ಬಗ್ಗೆ ಕಲಿಬೇಕು, ತಿಳಿಬೇಕು ಅಂತಿರೋರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಮತ್ತು ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಯಾರಾದರೂ ಎಲೆಕ್ಟ್ರಿಷಿಯನ್ ಕಲಿಬೇಕು ಅಂತಿರೋರಿಗೆ ನನ್ನ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಈಗಾಗಲೇ ಒಬ್ಬರು ಟ್ರ್ಯಾಕ್ಟರ್ನವರು ಇದು ಮೋಟ್ರ್ ಎತ್ತೋಕಂತ ಬಂದು ನಮ್ಮ ಕೈಲಿ ಆಗೋದಿಲ್ಲ ಅಂತೇಳಿ ಬಿಟ್ಟು ಹೋದರು. ಇವರು ದಾವಣಗೆರೆಯಿಂದ ಬಂದಿದ್ದಾರೆ. ದಾವಣಗೆರೆ ಹತ್ರ ಒಂದು ಹಳ್ಳಿ, ಅಲ್ಲಿಂದ ಬಂದಿದ್ದಾರೆ. ಇವರು ಯಾವುದೇ ಥರ ಮೋಟ್ರುಗಳು ಕೈ ತಪ್ಪಿ ಜಾರ್ ಬಿದ್ದಿರೋವು, ಜಾಮ್ ಆಗಿರೋವು, ಈ ಥರ ಮೋಟ್ರುಗಳೆಲ್ಲವನ್ನೆಲ್ಲ ಇವರು ಯಶಸ್ವಿಯಾಗಿ ಎತ್ಕೊಡ್ತಿದ್ದಾರೆ. ಇವ್ರ ನಂಬರ್ ಬೇಕಾದರೆ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಬೇಕಾದರೆ ನಿಮ್ಮ ಮೋಟ್ರ್ ಯಾವುದಾದ್ರೂ ನಿಮ್ಮ ನಿಮ್ಮ ಫ್ರೆಂಡ್ಸು ಯಾರ್ದಾದ್ರೂ ಮೋಟ್ರ್ ಈ ಥರ ಪ್ರಾಬ್ಲಮಲ್ಲಿ ಇದ್ದರೆ ಈ ನಂಬರ್ನ ಉಪಯೋಗಿಸ್ಕೊಂಡು ಇವ್ರು ಎಲ್ಲಿ ಬೇಕಾದರೂ ಬರ್ತೀವಿ. ಸುಮಾರು ನಾವು ದಾವಣಗೆರೆಯಿಂದ ಒಂದು ಇನ್ನೂರು ಮುನ್ನೂರು ಕಿಲೋಮೀಟ್ರ್ವರೆಗೂ ನಾವು ಹೋಗಿ ನಾವು ಅಟೆಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವ್ರ ನಂಬರ್ನು ನಮಗೆ ಕೊಟ್ಟಿದ್ದಾರೆ. ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ನೋಡಿ, ಈ ಮೋಟ್ರು ಇದು ಪ್ರೆಸ್ ಎಷ್ಟು ಪ್ರೆಸ್ ಮಾಡಿದ್ರು, ಅಂದರೆ ನಾವು ಕೈ ಬಿಟ್ಟರು ಕೂಡ ಕೆಳಗೂ ಹೋಗ್ತಾ ಇಲ್ಲ, ಎತ್ತಿದ್ರೆ ಮೇಲಕ್ಕೂ ಬರ್ತಾ ಇಲ್ಲ. ನೋಡಿ, ಇವರು ಕೇಬಲ್ಲು ಪ್ರೆಸ್ ಮಾಡ್ತಾ ಎಳಿತಾ ಇದ್ದಾರೆ, ಕೇಬಲ್ಲು ಬರ್ತಾ ಇಲ್ಲ, ಮೋಟ್ರು ಬರ್ತಾ ಇಲ್ಲ. ಇವ್ರದ್ದೇ ಆದಂಥ ರಾಡ್ನ ಹಾಕ್ಕೊಂಡು ಸ್ವಲ್ಪ ಈಗ ಮೇಲೆ ಕೆಳಗೆ ಪ್ರೆಸ್ ಮಾಡ್ತಿದ್ದಾರೆ. ಅದು ಸ್ವಲ್ಪನೂ ಮೇಲೂ ಬರ್ತಾ ಇಲ್ಲ, ಕೆಳಗಡೆನೂ ಹೋಗ್ತಾ ಇಲ್ಲ. ಸುಮಾರು ಒಂದು ಅರ್ಧ ಗಂಟೆಯಿಂದನೂ ಇದೇ ಥರ ಮಾಡ್ತಿದ್ದಾರೆ. ಇದು ಡೌಟ್ ಏನಪ್ಪ ಅಂತಂದರೆ, ಇದು ಪ್ಲಾಸ್ಟಿಕ್ ಪೈಪ್ ಆಗಿರೋದ್ರಿಂದ ಕಟ್ಟಾಗುತ್ತೇನೋ, ಕಟ್ಟಾಗಿ ಮೋಟ್ರು ಬಿದ್ದೋಗುತ್ತೇನೋ ಅಂತ ಡೌಟ್ ಆಗಿದೆ. ನೋಡೋಣ ಏನಾಗುತ್ತೆ ಅಂತ. ನೋಡಿ, ಈ ಪ್ರಾಬ್ಲಮಲ್ಲಿ ಮೇಯ್ನ್ ಸೊಲ್ಯೂಷನ್ನೇ ಸಿಕ್ಬಿಡುತ್ತೆ. ನೋಡಿ, ಈ ಥರ ಇಷ್ಟೊಂದು ನಾವು ಭಯ ಪಡಬೇಕಾಗಿರಲಿಲ್ಲ. ಏನಾಗಿದ್ರೆ ಕಬ್ಬಿಣದ ಪೈಪ್ ಆಗಿದ್ದಿದ್ರೆ ಇಷ್ಟೊಂದು ಭಯ ಪಡಬೇಕಾಗಿರಲಿಲ್ಲ. ಅವರು ತುಂಬ ಫೋರ್ಸ್ ಕೊಟ್ಟು ಒಂದೇ ಸರ್ತಿ ಎತ್ತು ಬಿಡ್ತಿದ್ರೇನೋ. ಈ ಪ್ಲಾಸ್ಟಿಕ್ ಪೈಪ್ ಆಗಿರೋದ್ರಿಂದ ನೋಡಿ ಈ ಥರ ಸಮಸ್ಯೆ ಆಗ್ತಾ ಇದೆ. ಮೊದಲೆಲ್ಲ ನೋಡಿ, ಇದು ತುಂಬ ದಿನದ್ದಲ್ಲ ಇದು. ಇದು ಮೋಟ್ರು ಮೋಟ್ರು ಬಿಟ್ಟು ಒಂದು ಮೂರು ವರ್ಷ ಆಗಿತ್ತು ಅಷ್ಟೇ ಆಗಿದೆ. ಒಂದು ವರ್ಷ ರನ್ನಿಂಗ್ ಆಗಿ ನಿಂತೋಯ್ತು. ನಿಂತೋಗಿ ಎರಡು ವರ್ಷ ಆಗಿದೆ ಈಗ. ಅಂದರೆ ಹೊಸ ಪೈಪೇನೆ ಏನೋ ಜಾಮ್ ಆಗೈತೆ. ಮಾಮೂಲಿ ಅದು ಈ ಮೋಟ್ರುಗಳಲ್ಲಿ ಮೋಟ್ರು ಒಳಗಡೆ ಇರೋದ್ರಿಂದ ಅದು ಜ ಕಲ್ಲು ಪಲ್ಲು ಜಾಮ್ ಆಗೋದು ಅದು ಸರ್ವೇ ಸಾಮಾನ್ಯ. ಅದೇ ಥರನೇ ಇದು ಆಗಿರೋದು. ನೋಡಿ, ಇದು ಈ ಕಬ್ಬಿಣದ ಪೈಪ್ ಇದ್ದಿದ್ರೆ ಇಷ್ಟೊಂದು ಪ್ರಾಬ್ಲಮ್ ರಿಸ್ಕ್ ತಗೊಳೋಂಥ ಚಾನ್ಸೇ ಇರಲಿಲ್ಲ. ಆದಷ್ಟು ಪ್ರೆಷರ್ ಫೋರ್ಸ್ ಕೊಟ್ಟು ಅವ್ರು ಎತ್ತು ಬಿಡ್ತಿದ್ರು. ಅದು ತುಂಬ ಹುಷಾರಿಂದ ತೆಗಿಬೇಕಾಗಿದೆ ಇದನ್ನು. ನೋಡಿದ್ರ ಎಷ್ಟೊಂದು ಅವ್ರು ಇದು ಮಾಡ್ತಿದ್ದಾರೆ, ಬರ್ತಾ ಇಲ್ಲ ಮೇಲಕ್ಕದು. ಸ್ವಲ್ಪ ಪ್ರೋ ಫೋರ್ಸ್ ಕೊಟ್ಟರೆ ಮೋಟ್ರು ಕೇಬಲು ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ಅವರು ತುಂಬಾ ಜಾಗರೂಕತೆಯಿಂದ ತೆಗಿತಾ ಇದ್ದಾರೆ. ನೋಡೋಣ, ನನಗಂತೂ ಡೌಟ್ ಇದು ಎಲ್ಲಿ ಕಳಚ್ಕೊಂಡು ಬಿದ್ದೋಗುತ್ತೋ ಅಂತ. ಅವ್ರು ಹೇಳ್ತಿರೋದೇನು ನೋಡಿ, ಪೈಪು ಕಟ್ಟಾಗ್ಬಿಟ್ಟು ಬಂದ್ಬಿಡ್ತು ಮೇಲೆ. ನೋಡ್ತಾ ಇದ್ದೀರಲ್ಲ, ಕೇಬಲ್ ಸಾರಿ ಥ್ರೆಡ್ ಹತ್ರನೇ ಕಟ್ಟಾಗ್ಬಿಡ್ತು. ಪೈಪ್ ಒಂದು ಬಂದಿದ್ದಾವೆ, ಒಂದು ನಾಲ್ಕೈದು ಪೈಪ್ ಬಂದಿದ್ದಾವೆ, ಅಂದರೆ ಹತ್ರನೇ ಕಟ್ಟಾಗ್ಬಿಡ್ತು. ಹೌದಾ? ಈಗ ಏನಾಯ್ತಪ್ಪ ಅಂದರೆ ಮೋಟ್ರು ಹೋಗ್ಬಿಡ್ತು, ಕಟ್ಟಾಗಿ ಹೋಗ್ಬಿಟ್ಟಿದೆ. ಈಗ ಇವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಇವ್ರದ್ದೇ ಆದಂಥ ರಾಡ್ನ ತೊಗೊಂಡು ಇವ್ರೀಗ ಎತ್ತೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನೋಡಿ, ಇವಾಗ ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಸೇರ್ ಅಂತ ಕರೀತಾರೆ ಅವರು. ಇದನ್ನ ಅವ್ರದ್ದು ರಾಡಿಂದು ರಾಡ್ ಒಳಗಡೆ ಇದನ್ನ ಲಿಂಕ್ ಮಾಡಿ ಬಿಡ್ತಾರೆ. ಅಲ್ಲಿ ಪೈಪು ಯಾವ ಥರ ಕಾಲರ್ ಇದೆಯೋ ಇಲ್ವೋ ಅನ್ನೋದನ್ನ ನೋಡ್ಕೊಂಡು ಬಿಡ್ತಾರೆ ಅವರು. ಅದನ್ನ ಲಾಕ್ ಮಾಡಿಕೊಂಡು ಎತ್ಕೊತಾರೆ. ಬಟ್ ಇಲ್ಲಿ ಏನಾಗಿತ್ತಪ್ಪ ಅಂತಂದರೆ, ಇವರು ಎಷ್ಟೇ ಪ್ರಯತ್ನ ಪಟ್ರು ಅದಕ್ಕೆ ಲಿಂಕಿಗೆ ಇದು ಸಿಗಲಿಲ್ಲ.
ಇವ್ರದ್ದು ತುಂಬ ತುಂಬಾ ಪ್ರಯತ್ನ ಪಟ್ಟರು. ಅಲ್ಲಿ ಕಲ್ಲು ಅಡ್ಡ ಆಗಿದೆ ಸರ್, ಅದು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ರು. ಈಗ ನೋಡಿ, ಅವರು ಕಲ್ಲೆಲ್ಲ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಎಷ್ಟೇ ಪ್ರೆಸ್ ಮಾಡಿದ್ರು ಕೂಡ ಅದು ಮೋಟ್ರು ಇವರಿಗೆ ಲಿಂಕ್ ಆಗಲೇ ಇಲ್ಲ. ಸುಮ್ಮನೆ ನೋಡಿ, ಇದು ವೇಸ್ಟ್ ಆಗ್ಬಿಡ್ತಿದ್ದು. ಬಟ್ ಅದೇ ಕಬ್ಬಿಣದ ಪೈಪ್ ಆಗಿದ್ದಿದ್ರೆ ಎಷ್ಟೇ ಫೋರ್ಸ್ ಕೊಟ್ಟಿದ್ರು ಏನೂ ಆಗ್ತಿರಲಿಲ್ಲ. ಪ್ಲಾಸ್ಟಿಕ್ ಪೈಪ್ ಆಗಿರೋದ್ರಿಂದ ನೋಡಿ, ಮೋಟ್ರು ಕೇಬಲ್ಲು ಎರಡೂ ಹೋಗೇ ಬಿಡ್ತು. ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಫೈನಲ್ ಆಗಿ ಹೇಳೋದೇನಪ್ಪ ಅಂತಂದರೆ, ನೋಡಿ, ನೀವು ಜಿ ಎ ಪೈಪ್ನ ಅಂದರೆ ಕಬ್ಬಿಣದ ಪೈಪ್ನೇ ನೀವು ಯಾವತ್ತೂ ಯೂಸ್ ಮಾಡಿ. ಅದು ಮೋಟ್ರು ಐದು ಐನೂರು ಅಡಿ ಇದೆಯೋ, ಇನ್ನೂರು ಅಡಿ ಇದೆಯೋ ಅಥವಾ ಸಾವಿರ ಅಡಿ ಇದೆಯೋ, ನೀವು ಪ್ಲಾಸ್ಟಿಕ್ ಪೈಪ್ ಮಾತ್ರ ಯಾವತ್ತೂ ಹಾಕ್ಕೋಬೇಡಿ. ಖಂಡಿತ ಇದು ಪ್ರಾಬ್ಲಮ್ ಆಗೇ ಆಗುತ್ತೆ. ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳಬೇಕಂತಂದರೆ, ಈ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ನಲವತ್ತು ವರ್ಷದ ಹಿಂದೆ ಒಂದು ಕಬ್ಬಿಣದ್ದು ಪೈಪ್ನೇ ಬಿಟ್ಟಿದ್ರು. ಅದು ಏನಾಯ್ತಪ್ಪ ಅಂದರೆ, ಒಂದು ಎರಡು ಮೂರು ಯಾವ ಸರಿ ಎತ್ತಿದ್ರಾಗಲೂ ಈ ಥರ ಸಮಸ್ಯೆ ಏನಾದರೂ ಬರ್ತಾನೆ ಇತ್ತು. ಸ್ವಲ್ಪ ಜಾಮ್ ಆಗೋದು ಆ ಥರ ಆಗ್ತಾನೆ ಇತ್ತು. ಮಾಮೂಲಿ ಟ್ರ್ಯಾಕ್ಟ್ರಲ್ಲಿ ಎತ್ತುತ್ತಾರಲ್ಲ, ಅದನ್ನೇ ತಗೊಂಬಂದು ಎತ್ತಿದಾಗ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಸಲೀಸಾಗಿ ಬಂದ್ಬಿಡ್ತಾ ಇತ್ತು. ಆಮೇಲೆ ಸ್ವಲ್ಪ ವರ್ಷಗಳು ಕಳೆದ್ರೆ ಏನಾಗುತ್ತಪ್ಪ ಅಂದರೆ, ಕಾಲರ್ ಹೋಗ್ತಾ ಇರ್ತವೆ. ಅಂದರೆ ಅದು ಕಾಲರ್ ಮಾಡಿರ್ತಾರಲ್ಲ, ಕಾಲರ್ ಹೋಗ್ತಾ ಇರ್ತವೆ. ನೀವು ಅದನ್ನ ಎತ್ತಿದಾಗ ನೋಡ್ತಾ ಇರ್ತೀರಲ್ಲ, ಅವಾಗ ಸ್ವಲ್ಪ ಏನು ಸ್ವಲ್ಪ ಖರ್ಚು ಮಾಡಿದ್ರೆ ಸಾಕು, ಕಾಲರ್ ಹಾಕಿ ಕೊಟ್ಬಿಡ್ತಾರೆ. ಅವಾಗ ನೀವು ಮತ್ತೆ ಹೊಸ ಪೈಪ್ ಥರನೇ ಆಗುತ್ತೆ. ಪೈಪು ತೂತ ಗೀತ ಆದರೆ ಏನೂ ಆಗಲ್ಲ, ಅದನ್ನು ಚೇಂಜ್ ಮಾಡ್ಕೊಂಡ್ರೆ ಆಯಿತು. ಅಂದರೆ ಮೋಟ್ರು ಜಾರಿ ಬಿದ್ದೋಗುವಂಥ ಸಮಸ್ಯೆ ಅಂತೂ ಖಂಡಿತ ಬರೋದಿಲ್ಲ. ಜಾಮ್ ಆದ್ರೂ ಕೂಡ ಪ್ರೆಸ್ ಮಾಡಿ ಮೋಟ್ರು ತಕೊಂಡ್ಬಿಡ್ತಾರೆ ಅಂತ ಅಷ್ಟೊಂದು ಹಣ ವೇಸ್ಟ್ ಆಗುವಂಥ ಸಮಸ್ಯೆ ಅಂತೂ ಖಂಡಿತ ಬರೋದಿಲ್ಲ ಫ್ರೆಂಡ್ಸ್. ಓಕೆ, ನಾನು ಫೈನಲಾಗಿ ಹೇಳೋದೇನಪ್ಪ ಅಂದರೆ, ಕಬ್ಬಿಣದ ಪೈಪ್ನೇ ಯೂಸ್ ಮಾಡಿ. Okay friends, thank you very much. Video ನೋಡಿದ್ದಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್.